ನಮಸ್ಕಾರ ರೀ ಎಲ್ಲರಿಗೂ, Cook With Sowmya ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಯಾವುದಪ್ಪ ಅಂದ್ರೆ ಮೆಂತೆ ಬ್ಯಾಳಿ ಪಲ್ಯ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಪಲ್ಯ ಒಳಗೆ ಒಂದು ಅಂತ ಹೇಳ್ಬೋದು. ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ನು. ಬರ್ರಿ ಹಂಗಂದ್ರೆ ಹೆಂಗೆ ಮಾಡೋದು ಅಂತ ನೋಡೋನು. ಮೊದಲಿಗೆ ಒಂದು ಕುಕ್ಕರ್ಗೆ ಒಂದು ಲೋಟದಷ್ಟು ತೊಗರಿಬೇಳೆನ ಸೇರಿಸ್ಕೊಳತತಿ. ಈಗ ನೀರು ಹಾಕಿ ಚೆನ್ನಾಗಿ ಒಂದು 2-3 ಸಾರಿ ತೊಳ್ಕೊಬೇಕಾಗ್ತತ್ರಿ. ನೀವು ಬ್ಯಾಳಿ ಇನ್ನೂ ಒಂದು ಸ್ವಲ್ಪ ಬೇಕು ಅಂದ್ರೆ ಇನ್ನೂ ಒಂದು ಲೋಟದಷ್ಟು ಬ್ಯಾಳಿನ ಸೇರಿಸ್ಕೊಳ್ಬೋದು. ಈಗ ಒಂದೆರಡು ಸಾರಿ ತೊಳ್ಕೊಂಡಾದಮೇಲೆ ನೆಕ್ಸ್ಟ್ ಇದಕ್ಕೆ ಕುದಿಯಾಕೆ ಎಷ್ಟು ಬೇಕಲ್ಲ ಅಷ್ಟು ನೀರನ್ನು ಸೇರಿಸ್ಕೊಳತತಿ. ತೊಗರಿ ಬ್ಯಾಳಿನ ಪೂರ್ತಿ ಮೆತ್ತಗನ್ನು ಕುದಿಸ್ಕೋಬಾರ್ದು ರೀ, ಪೂರ್ತಿ ಗಟ್ಟಿಗೂ ಕುದಿಸ್ಕೋಬಾರ್ದು, ಆ ರೀತಿ ಕುದಿಸ್ಕೋಬೇಕು. ಈಗ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಅರಿಶಿನ ಸೇರಿಸ್ಕೊಳತತಿ. ಈಗ ನೋಡಿರಿ, ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 4 ಸೀಟಿ ಕುಗ್ಸ್ಕೋಬೇಕಾಗ್ತತ್ರಿ. ಬ್ಯಾಳಿನ ನೋಡ್ಕೊಂಡನ ಕುದಿಸ್ಕೋಬೇಕು, ಪೂರ್ತಿ ಗಟ್ಟಿನೂ ಅಲ್ಲ ಮೆತ್ತಗೂ ಅಲ್ಲ, ಹಾಗಾಗಿ. ಈಗ ನೋಡಿರಿ, 4 ಸೀಟಿ ಕುಗ್ಸ್ಕೊಂಡಾದ್ಮೇಲೆ ಬ್ಯಾಳಿ ಯಾವ ರೀತಿ ಕುದ್ದಾವಂತ ನೋಡೋನು. ನೋಡಿರಿ, ಈ ರೀತಿ ಕುದ್ದಿರಬೇಕು. ನಿಮ್ಗೆ ನೋಡಿದ್ರೆ ಗೊತ್ತಾಗತ್ತಿರ್ಬೋದು, ಬ್ಯಾಳಿ ಬ್ಯಾಳಿನೂ ಅನ್ಸತ್ತತಿ, ಆದ್ರೆ ಮೆತ್ತಗೂ ಕುದ್ದಾವು. ಈ ರೀತಿ ಕುದಿಸ್ಕೋಬೇಕು. ಈಗ ನೋಡಿರಿ, ಹಸಿ ಖಾರ ಮಾಡ್ಕೊಳಕ್ಕೆ ನೆಕ್ಸ್ಟು ಅರ್ಧ ಚಮಚದಷ್ಟು ಜೀರಿಗೆ, ಆಮೇಲೆ ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿ ಹೆಸಳನ್ನು ಸೇರಿಸ್ಕೊಳತ್ತತ್ರಿ, ಎಲ್ಲ ಸಿಪ್ಪೆ ತೆಗೆದು. ನೆಕ್ಸ್ಟು ಹಸಿ ಮೆಣಸಿನ್ಕಾಯಿ, ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿನ ಸೇರಿಸ್ಕೋರಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತತಿ. ನಿಮಗೆ ಇನ್ನೂ ಖಾರ ಖಾರವಾಗಿ ಬೇಕು ಅಂದ್ರೆ ಇನ್ನೂ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೋಬೋದು. ಅದಾದಮೇಲೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡತಿ. ಆಮೇಲೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡ್ರಿ, ಈಗ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ನುಣ್ಣಗೆ ರುಬ್ಕೋಬಾರ್ದು, ಅದು ಹಸಿ ಖಾರ ಚಲೋ ಆಗಂಗಿಲ್ಲ. ಈ ಥರ ಅರ್ಧಂಬರ್ಧ ರುಬ್ಕೊಂಡ್ರೆ ಹಸಿ ಖಾರ ಪರ್ಫೆಕ್ಟಾಗಿ ರೆಡಿ ಆದಂಗನ. ಈಗ ನೆಕ್ಸ್ಟು ಒಗ್ಗರಣೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತತ್ರಿ. ಎಣ್ಣೆ ಚೆಂದಾಗೆ ಕಾದ್ಮೇಲೆ ಆಲ್ರೆಡಿ ನಾವೇನು ಹಸಿ ಖಾರ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೋಬೇಕು. ಎಣ್ಣೆ ಒಳಗೆ ಚೆಂದಾಗೆ ಫ್ರೈ ಮಾಡ್ಕೋಬೇಕ್ರಿ ಹಸಿ ಖಾರನ. ಖಾರ ಚೆಂದಾಗೆ ಬಿಡ್ತತಿ, ಹಾಗಾಗಿ ಒಂದೆರಡು ನಿಮಿಷ ಚೆಂದಾಗೆ ಫ್ರೈ ಮಾಡ್ಕೋಬೇಕಾಗ್ತತಿ. ನಿಮಗೆ ಭಾಳ ಟೈಮ್ ಐತಿ ಅಂದ್ರೆ ಹಸಿ ಖಾರನ ಕುಟ್ಟೋ ಕಲ್ಲೊಳಗೂ ಕುಟ್ಕೊಂಡು ಮಾಡ್ಕೋಬೋದು. ಟೈಮ್ ಇಲ್ಲ ಅಂದರೆ ಶಾರ್ಟ್ಕಟ್ಟಾಗಿ ಈ ಥರ ಮಾಡ್ಕೋಬೋದು. ಈಗ ನೋಡಿರಿ, ಒಂದು 5 ಕಟ್ಟಷ್ಟು ಮೆಂತ್ಯನ ಚೆಂದಾಗಿ ಎಲ್ಲ ಸೋಸ್ಕೊಂಡು ತೊಳೆದಾದ್ಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಒಗ್ಗರಣೆ ಸೇರಿಸ್ಕೊಳತತಿ. ಈಗ ಒಗ್ಗರಣೆ ಒಳಗೆ ಚೆನ್ನಾಗಿ ಒಂದೆರಡು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಹಸಿ ಖಾರ ಮತ್ತು ಮೆಂತ್ಯ ಪಲ್ಯ ಎಲ್ಲ ಚೆಂದಾಗೆ ಮಿಕ್ಸ್ ಆಗಬೇಕು. ನೋಡ್ರಿ, ಈಗ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಇದ್ರ ಮುಚ್ಚಳ ಮುಚ್ಚಿ ಒಂದು 8 ನಿಮಿಷ ಮೀಡಿಯಮ್ ಉರಿ ಒಳಗೆ ಮೆಂತ್ಯ ಸೊಪ್ಪನ್ನು ಫ್ರೈ ಮಾಡ್ಕೋಬೇಕು. ಈಗ ನೋಡಿರಿ, 8 ನಿಮಿಷ ಆದಮೇಲೆ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಫ್ರೈ ಆಗೈತಿ ಮೆಂತ್ಯ ಸೊಪ್ಪು.
ನೋಡ್ರಿ, ನೋಡೋಕೆ ಎಷ್ಟು ಅನ್ಸತ್ತಿತ್ತು, ಈಗ ಇಷ್ಟೇ ಇಷ್ಟ ಆಗೈತಿ ಬೆಂದ ಮೇಲೆ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಆಲ್ರೆಡಿ ಬ್ಯಾಳಿ ಜೊತೆ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಕುದಿಸ್ಕೊಂಡೇವಲ್ಲ, ಹಾಗಾಗಿ ಎಕ್ಸ್ಟ್ರಾ ಏನು ಅರಿಶಿನ ಹಾಕುವ ಅವಶ್ಯಕತೆ ಇಲ್ಲ. ಕೆಲವೊಂದು ಕಡೆ ಏನು ಮಾಡ್ತಾರಂದ್ರೆ ಬ್ಯಾಳಿನ ನೆನೆಸಿ ಒಗ್ಗರಣೆ ಒಳಗೆ ಕುದಿಸ್ಕೋತಾರು ಮೆಂತ್ಯ ಸೊಪ್ಪಿನ ಜೊತೆ. ಈಗ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಲ್ರೆಡಿ ಹಸಿ ಖಾರದೊಳಗೆ ಉಪ್ಪು ಸೇರಿಸ್ಕೊಂಡಿರೋದ್ರಿಂದ ಉಪ್ಪನ್ನು ನೋಡ್ಕೊಂಡು ಸೇರಿಸ್ಕೋಬೇಕು. ಈಗ ನೋಡಿರಿ, ಬ್ಯಾಳಿ ಜೊತೆ ಮೆಂತ್ಯ ಸೊಪ್ಪನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಬ್ಯಾಳಿ ಬ್ಯಾಳಿ ಕಂಡ್ರನ ನೋಡ್ರಿ ಮೆಂತ್ಯ ಸೊಪ್ಪಿನ ಪಲ್ಯ ರುಚಿ ಅನ್ನಿಸ್ತತಿ. ಭಾಳ ಇದಕ್ಕಿಂತ ಜಾಸ್ತಿ ಕುದಿಸ್ಕೊಂಬಿಟ್ರೆ ಒಂಥರ ಅದು ಫುಲ್ ಹಿಟ್ಟು ಹಿಟ್ಟಾದಂಗೆ ಆಗಿಬಿಡ್ತೈತಿ ತೊಗರಿ ಬ್ಯಾಳಿ. ಸೊ ಹಾಗಾಗಿ ನೋಡಿಕೊಂಡು ಇಷ್ಟೇ ಕುದಿಸ್ಕೊಂಡು ಒಗ್ಗರಣೆ ಸೇರಿಸ್ಕೋಬೇಕು ನೋಡ್ರಿ. ಈಗ ಒಂದು ರೌಂಡ್ ಚೆಂದಾಗೆ ಕುದಿಸ್ಕೋಬೇಕು. ಬ್ಯಾಳಿ ಮತ್ತು ಮೆಂತ್ಯ ಸೊಪ್ಪನ್ನು ಒಂದು 5 ನಿಮಿಷ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಕುದಿಸ್ಕೊಂಬಿಟ್ರೆ ಫೈನಲಾಗಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮೆಂತ್ಯ ಬ್ಯಾಳಿ ಪಲ್ಯ ರೆಡಿ ಆದಂಗೆ ನೋಡ್ರಿ. ಭಾಳ ಏನು ಟೈಮ್ ಹತ್ತಂಗಿಲ್ಲ. ಮತ್ತು ವಾರದಾಗ 2ರಿಂದ 3 ಸಾರಿ ನಾವು ಈ ಸೊಪ್ಪಿನ ಪಲ್ಯಗಳ್ನ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ಭಾಳ ಚಲೋ. ಈ ಮೆಂತ್ಯ ಸೊಪ್ಪಿನ ಪಲ್ಯನ ಉತ್ತರ ಕರ್ನಾಟಕದೊಳಗೆ ಬೇರೆ ಬೇರೆ ರೀತಿಯೂ ಮಾಡ್ತಾರೆ ರೀ. ಅದ್ರೊಳಗೆ ಇದು ಕೂಡ ಒಂದಂತ ಹೇಳ್ಬೋದು. ಇವತ್ತಿನ ಮೆಂತ್ಯ ಬ್ಯಾಳಿ ಪಲ್ಯ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಳ್ತೇನೆ. ಅದು ಕೂಡ ಉತ್ತರ ಕರ್ನಾಟಕದ ಸ್ಟೈಲ್ ಒಳಗೆ. ನೀವು ಕೂಡ ಇದೇ ಥರ ಟ್ರೈ ಮಾಡಿರಿ. ಹಂಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣ್ರಿ. ನಮಸ್ಕಾರ, thank you, ಧನ್ಯವಾದ, ಶರಣ್ರಿ.